ಆರನೇ ತರಗತಿಯ ಕನ್ನಡ ಭಾಷಾ ವಿಷಯದ ಪ್ರಶ್ನೋತ್ತರ ಮಾಲಿಕೆಗಳ ಸರಣಿಯನ್ನು ನಿಮ್ಮ ಮುಂದೆ ತರ್ತಾ ಇದ್ದೇನೆ. ಅದರಲ್ಲಿ ನಾಲ್ಕನೇ ಪದ್ಯ ಮಗು ಮತ್ತು ಹಣ್ಣುಗಳು ಬರೆದವರು ಎಚ್ ಎಸ್ ಶಿವಪ್ರಕಾಶ್ ಅವರು. ಇವರು ಹತ್ತೊಂಬತ್ತು ನೂರ ಐವತ್ನಾಲ್ಕರಂದು ಬೆಂಗಳೂರಿನಲ್ಲಿ ಜನಿಸಿದರು. ವೃತ್ತಿ ಇಂಗ್ಲಿಷ್ ಪ್ರಾಧ್ಯಾಪಕರು, ಪ್ರವೃತ್ತಿ ಮಕ್ಕಳ ಸಾಹಿತ್ಯ ರಚನೆ. ಇವರ ಕೃತಿಗಳು ಮಹಾಚೈತ್ರ, ನವಿಲು ನಗರ, ಮಳೆಬಿದ್ದ ನೆಲದಲ್ಲಿ. ಇವರ ಕೃತಿಗಳು ಹೀಗಿವೆ: ಮಹಾಚೈತ್ರ, ಸುಲ್ತಾನ್ ಟಿಪ್ಪು, ನವಿಲು ನಗರ, ಮಳೆಬಿದ್ದ ನೆಲದಲ್ಲಿ. ಇವರ ಪ್ರಶಸ್ತಿಗಳು ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ, ಕೇಂದ್ರ ನಾಟಕ ಸಂಗೀತ ಅಕಾಡೆಮಿ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಲಭಿಸಿದೆ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದು, ಕವಿಯ ಪ್ರಕಾರ ಮಗು ಏನಾಗಬೇಕು? ಕವಿಯ ಪ್ರಕಾರ ಮಗು ಹಣ್ಣಾಗಬೇಕು. ಎರಡು, ಮಗು ಯಾವ ಹಣ್ಣಿನ ಹಾಗೆ ಬಾಗಬೇಕು? ಉತ್ತರ, ಮಗು ಬಾಳೆಹಣ್ಣಿನ ಹಾಗೆ ಬಾಗಬೇಕು. ಮೂರು, ಯಾವ ಹಣ್ಣಿನಂತೆ ಕುಗ್ಗಬೇಕು ಎಂದು ಕವಿ ಹೇಳುತ್ತಾರೆ? ಮೂರು, ಯಾವ ಹಣ್ಣಿನಂತೆ ಕುಗ್ಗಬೇಕು ಎಂದು ಕವಿಗಳು ಹೇಳುತ್ತಾರೆ? ಉತ್ತರ, ನಿಂಬೆ ಹಣ್ಣಿನ ಹಾಗೆ ಕುಗ್ಗಬೇಕೆಂದು ಕವಿಗಳು ಹೇಳುತ್ತಾರೆ. ನಾಲ್ಕು, ಅಪರೂಪವಾದ ಹಣ್ಣು ಯಾವುದು? ಉತ್ತರ, ಅಪರೂಪವಾದ ಹಣ್ಣು ಅಂಜೂರ ಹಣ್ಣು. ಐದು, ಕಮರಿರುವ ಕಣ್ಣುಗಳಿಗೆ ಹೇಗೆ ಕಾಣಬೇಕು? ಉತ್ತರ, ಕಮರಿರುವ ಕಣ್ಣುಗಳಿಗೆ ದಳದಳ ಕೊಯ್ದ ದಾಳಿಂಬೆಯಂತೆ ಕಾಣಬೇಕು. ಬಿಟ್ಟ ಸ್ಥಳ ತುಂಬಿರಿ. ಒಂದು, ಥಳಥಳ ಕೆಂಡ ಡ್ಯಾಶ್ ಮಣಿಮಣಿ. ಉತ್ತರ, ಥಳಥಳ ಕೆಂಡ ಬಣ್ಣ ಮಣಿಮಣಿ. ಹಬ್ಬಿಕೋ ಡ್ಯಾಶ್ ಬಳ್ಳಿಯ ಹಾಗೆ. ಉತ್ತರ, ಹಬ್ಬಿಕೋ ದ್ರಾಕ್ಷಿ ಬಳ್ಳಿಯ ಹಾಗೆ. ಮೂರು, ಎಲ್ಲರಿಗೂ ಡ್ಯಾಶ್ ಎಲಚಿಯಾಗು. ಉತ್ತರ, ಎಲ್ಲರಿಗೂ ದಕ್ಕುವ ಎಲಚಿಯಾಗು. ನಾಲ್ಕು, ಬೆಲೆಯ ಡ್ಯಾಶ್ ಯಾನ ಹೊರಡದಿರು. ಉತ್ತರ, ಬೆಲೆಯ ರಾಕೆಟ್ಟು ಯಾನ ಹೊರಡದಿರು. ಐದು, ಸರಿಗಾತ್ರವಾಗಿ ಗಮನಿಸಲಿ ಡ್ಯಾಶ್ ಹಾಗೆ. ಉತ್ತರ, ಸರಿಗಾತ್ರವಾಗಿ ಗಮನಿಸಲಿ ನಿನ್ನ ಹಾಗೆ. ಈ ಪದಗಳನ್ನು ಬಿಡಿಸಿ ಬರೆಯಿರಿ. ಒಂದು, ಹಣ್ಣಿನಂಗಡಿ ಬಿಡಿಸಿ ಬರೆದಾಗ ಹಣ್ಣಿನ ಪ್ಲಸ್ ಅಂಗಡಿ. ಎರಡು, ಕಣ್ಣರಳಿಸು ಇದನ್ನು ಬಿಡಿಸಿ ಬರೆದಾಗ ಕಣ್ಣನ್ನು ಅರಳಿಸು. ಮೂರು, ತುಂಟರೆಸೆಯುವ, ತುಂಟರು ಪ್ಲಸ್ ಎಸೆಯುವ ಅಂತ ಬಿಡಿಸಿ ಬರೆಯಬಹುದು. ನಾಲ್ಕು, ಹುಳಿಗಟ್ಟುವುದು ಇದನ್ನು ಬಿಡಿಸಿ ಬರೆದಾಗ ಹುಳಿಯನ್ನು ಪ್ಲಸ್ ಕಟ್ಟುವುದು. ಐದು, ನಿನ್ನೊಳಗೆ ಇದನ್ನು ಬಿಡಿಸಿ ಬರೆದಾಗ ನಿನ್ನ ಪ್ಲಸ್ ಒಳಗೆ.
ಆರು, ಅಪರೂಪವಾಗು. ಇದನ್ನು ಬಿಡಿಸಿ ಬರೆದಾಗ ಅಪರೂಪ ಪ್ಲಸ್ ಆಗು. ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿರಿ. ಕೊಬ್ಬಿದರೆ ಚಕೋತನೆಯ ಹಾಗೆ, ಕುಗ್ಗಿದರೆ ನಿಂಬೆ ಹಣ್ಣಿನ ಹಾಗೆ. ಕೊಬ್ಬಿದರೆ ಚಕೋತನೆಯ ಹಾಗೆ, ಕುಗ್ಗಿದರೆ ನಿಂಬೆ ಹಣ್ಣಿನ ಹಾಗೆ. ಹುಳಿಗಟ್ಟುವುದು ನಿನ್ನೊಳಗೆ ಸರಿಗಾತ್ರವಾಗಿ ಸಮನಿಸಲಿ ನಿನ್ನತನ. ಹುಳಿಗಟ್ಟುವುದು ನಿನ್ನೊಳಗೆ ಸರಿಗಾತ್ರವಾಗಿ ಸಮನಿಸಲಿ ನಿನ್ನತನ. ಕಿತ್ತಲೆಯ ಹಾಗೆ ಮೋಸಂಬಿ ಹಾಗೆ ರಸಪೂರಿ ಮಾವಿನ ಹಣ್ಣಿನಂತೆ. ಕಿತ್ತಲೆಯ ಹಾಗೆ ಮೋಸಂಬಿ ಹಾಗೆ ರಸಪೂರಿ ಮಾವಿನ ಹಣ್ಣಿನಂತೆ. ಧನ್ಯವಾದಗಳು.